ನಮಸ್ಕಾರ, kushiya loka kannda vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಭಾನುವಾರ ಹಾಗೂ ಮಂಗಳವಾರದ ಲಾಗನ್ನ ಕಮೆಂಟ್ ಮಾಡಿ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದ್ದೀನಿ. ಎಲ್ಲ ಎಂಡರಿಗೂ ಕೂಡ ವಾಯ್ಸ್ ಓವರ್ ವಿಡಿಯೋ ಕೊಟ್ಟಿದ್ದೀನಿ, ನೋಡಿ. ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಕೂಡ ಮಾಡಿ. ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ ಆ್ಯಕ್ಟಿವೇಷನ್ ಮಾಡ್ಕೊಳ್ಳಿ. ಮದುವೆ ಹೋಗ್ತಾ ಇರೋದು ನಾವಿವಾಗ ಭಾನುವಾರ. ರಿಲೇಟಿವ್ ಅಂತ ಹೇಳಿದ್ರೆ ಹುಡುಗಿ ಬಂದು ಸೋದರ ಮಾವನ ಮಗಳು, ಹುಡುಗ ಬಂದು ಚಿಕ್ಕಮ್ಮನ ಮಗ, ಅಂದರೆ ಅತ್ತೆ ಮಗನಿಗೆ ಕೊಡ್ತಾ ಇರುವಂಥದ್ದು. ಅಂದರೆ ನಮ್ಮಮ್ಮನ ತಂಗಿ ಮಗ ಅಮ್ಮನಿಗೆ, ಹುಡುಗಿ ಬಂದು ತಮ್ಮನ ಮಗಳು. ಈ ರೀತಿ ರಿಲೇಟಿವ್ ಇರೋದ್ರಿಂದ ಮನೆಯಲ್ಲಿ ನಾನು ನಮ್ಮ ಮನೆಯವರು ಇಬ್ಬರೇ ಹೋಗ್ತಾಯಿದ್ದೀವಿ. ಮಕ್ಕಳು ಮನೇಲಿ ಗಂಡು ಮಕ್ಕಳು ಆದಷ್ಟು ಕಾರ್ಯಕ್ರಮಗಳಿಗೆ ಬರಲ್ಲ, ನೀವು ಹೋಗಿ ಬನ್ನಿ ಅಂತಾರೆ ಹೊರತು ಅವ್ರು ಬರಲ್ಲ. ಆ ಸ್ಥಾನದಲ್ಲಿ ಹೆಣ್ಮಕ್ಳು ಇದ್ದರೆ ಬರ್ತಿದ್ರೋ ಏನೋ ಗೊತ್ತಿಲ್ಲ, ಗಂಡು ಮಕ್ಕಳು ಅದರಲ್ಲೂ ನಮ್ಮನೆ ಮಕ್ಕಳು ಇಬ್ಬರು ಕೂಡ ಅಷ್ಟಾಗಿ ಎಲ್ಲೂ ಬರಲ್ಲ, ಅವ್ರದ್ದೇ ಆದ ಕೆಲಸಗಳಿರುತ್ತೆ, ನಮಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯವರು ನಾನು ಹೊರಟ್ವಿ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ವೇರ್ ಅಂತ ಹೇಳಿ ಒಂದೇ ಒಂದು ಇಲ್ಲಿ ಬ್ಲೌಸನ್ನ ಟೈಟಾಗಿ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಬಲ್ದ ತೋಳು ತುಂಬ ಟೈಟ್ ಇತ್ತು, ಈಗೆಲ್ಲ ರೀ ಆಲ್ಟ್ರೇಟ್ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ದೀನಿ. ಸ್ವಲ್ಪ ಟೈಟು ಬಲ್ದ ಕಡೆ ತೋಳಂತೂ ಟೈಟ್ ಮಾಡಿಬಿಟ್ಟಿದ್ರು. ತೋ ನಾನು ಚೆಕ್ಕು ಮಾಡ್ಕೊಂಡಿರಲಿಲ್ಲ, ಏನು ಮದುವೆಗೆ ರೆಡಿ ಆದ್ನೋ ಅವಾಗ ಗೊತ್ತಾಗ್ತಾಯಿದೆ ಟೈಟ್ ಇದೆಯಲ್ಲಪ್ಪ, ಈಗ ಕೊಡೋಕ್ಕೂ ಕೂಡ ನಂಗೆ ಸಮಯ ಇಲ್ಲ, ಏನು ಮಾಡಲಿ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊಂಡು ಉಟ್ಕೊಂಡು ಹೋಗೋಣ ಅಂತ ಉಟ್ಕೊಂಡು ಹೋದೆ. ತುಂಬ ಸೆಕೆ ಶುರುವಾಯಿತು. ಮದುವೆ ಇರೋದು ಕೆ ಆರ್ ನಗರ, ಕೆ ಆರ್ ನಗರದಿಂದ ಮುಂದೆ ಬೇರಿಯಾ ಅಂತ ಹೇಳಿ ಅಲ್ಲಿ ಮದುವೆ ಇರುವಂಥದ್ದು. ಹುಡುಗ ಬಂದು ಹೊಳೆನರಸೀಪುರ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರ ರೂಟು ಊಟ್ಕಳ್ಳಿ ಇದು. ಊಟ್ಕಳ್ಳಿಯಿಂದ ಹಾಗೆ ಇಲ್ವಾಲ, ಬಿಳಿಕೆರೆ, ನಂತರ ಕೆ ಆರ್ ನಗರ, ನಂತರ ಬೇರಿಯಾ, ಈ ರೂಟಲ್ಲಿ ಹೋಗುವಂಥದ್ದು. ಹುಡುಗ ಬಂದು ಹೊಳೆನರಸೀಪುರ. ಮದುವೆ ಆಗಿರೋದ್ರಿಂದ ಬೇರಿಯಾ ಚೌಟ್ರಿಲಿ ಮದುವೆ ಆಗ್ತಾಯಿದೆ, ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಲೇಟು ಕೂಡ ಆಯಿತು. ರಿಸೆಪ್ಷನ್ ಹಿಂದಿ ಹಿಂದಿನ ಇತ್ತು, ನಮಗೆ ಹೋಗೋದಕ್ಕೆ ಆಗಲಿಲ್ಲ. ದಾರ ಮುಹೂರ್ತಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅದರಲ್ಲೂ ದಾರ ಮುಹೂರ್ತನೂ ಕೂಡ ನಾವು ಹೋಗೋಷ್ಟರಲ್ಲಿ ಲೇಟೇ ಆಗೋಯಿತು. ರೆಡಿಯಾಗಿ ಹೋಗೋದು ಒಂದು ಮಿಸ್ಟೇಕ್ ಆಯಿತು. ನನ್ನ ಪರ್ಸನ್ನ ವ್ಯಾನಿಟಿ ಬ್ಯಾಗ್ನ ಮರೆತ್ಬಿಟ್ಟು ಮತ್ತೆ ಇಲ್ವಾಲದಿಂದ ವಾಪಸ್ ಬಂದು ಬ್ಯಾಗ್ ಎತ್ಕೊಂಡು ಮತ್ತೆ ಹೋಗೋ ಥರ ಆಯಿತು. ಈ ರೀತಿ ಆಗಿರೋದ್ರಿಂದ ಈಗ ಒಂದು ಕಡೆ ತುಂಬ ಬಿಸಿಲಲ್ವಾ, ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ನಮ್ಮ ಮನೆಯವರು ಒಂದು ಕಡೆ ಕಾರನ್ನು ಸೈಡ್ಗೆ ಹಾಕಿದ್ರು. ಹತ್ತತ್ರ ಇದು ಬೇರೆಗೆ ಹತ್ರನೇ ಇದೆ, ಆ ಪ್ಲೇಸಲ್ಲಿ ಹಾಕಿದ್ರು. ತುಂಬ ಸೆಕೆ ಆಗ್ತಾಯಿತ್ತು, ಅದರಿಂದ ಜ್ಯೂಸು ದೊಡ್ಡ ಗ್ಲಾಸಲ್ಲಿ ಕೊಟ್ಟಿದ್ದು ತುಂಬ ಚೆನ್ನಾಗಿತ್ತು. ಸ್ಯಾರಿ ಮೇಲೆ ಏನಾದರೂ ಬಿದ್ದುಬಿಟ್ರಂತೂ, ಜ್ಯೂಸ್ ಏನಾದರೂ ಮೈ ಮೇಲೆ ಚೆಲ್ಲಿದ್ರಂತೂ ನನಗೆ ಹೆಂಗಾಗುತ್ತೆ ಅಂದರೆ ಅದಕ್ಕೆ ನಿಧಾನ ಕುಡಿತಾ ಇದ್ದೀನಿ.
ಹೇಗೆ ಬಂದಿದೆ ವಿಡಿಯೋ ಅಂತ ತಿಳಿಸಿ, ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕೂಡ ತಿಳಿಸುವಂಥದ್ದನ್ನು ಮಾಡಿ. ಬನ್ನಿ, ಜ್ಯೂಸೆಲ್ಲ ಕುಡ್ ಕುಡಿದು ಹೊರಟ್ವಿ. ಚೌಟ್ರಿ ಕೂಡ ಸಿಕ್ತು. ಇದು ಬೇರಿಯ ಚೌಟ್ರಿ ನಮ್ಮ ರೈಟ್ ಸೈಡ್ಗೆ ಇದೆ. ಅಲ್ಲೂ ಕೂಡ ಜಾಸ್ತಿ ನಾನು ವಿಡಿಯೋ ಕ್ಲಾ ಕ್ಯಾಪ್ಚರ್ನ ತೊಗೊಳೋದಕ್ಕಾಗಲಿಲ್ಲ. ಎಲ್ಲರೂ ಬಂದು ಬಂದು ಮಾತಾಡಿಸ್ತಾ ಇದ್ದರು, ಎಲ್ಲ ಗೊತ್ತಿರೋರಾಗಿರೋದ್ರಿಂದ. ನಾವು ಚೈಲ್ಡ್ಹುಡ್ಡಲ್ಲಿ ಇದು ಅಜ್ಜಿ ಊರು, ಅಮ್ಮನ ತಾಯಿ ಊರಲ್ವ, ಅಲ್ಲಿ ಎಲ್ಲರೂ ಪರಿಚಯ, ಎಲ್ಲರೂ ಮಾತಾಡುವಾಗ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಇವರು ಮಾವ, ನನ್ನ ತಮ್ಮ, ಅಮ್ಮ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ಮದುವೆಗಳು ಅಂದರೆ ಎಲ್ಲರೂ ಕೆಲವು ಎಷ್ಟೋ ವರ್ಷ ಆಗಿತ್ತೆ ಸಿಕ್ಕಿ ಅಂಥವರೆಲ್ಲ ಕೂಡ ಸಿಗ್ತಾರೆ. ನೋಡ್ತಾ ಇದ್ದೀರಾ, ಚಿಕ್ಕಮ್ಮ ನಿಂತಿರೋರು, ಚಿಕ್ಕಮ್ಮನ ಮಗ, ಹುಡುಗಿ ಬಂದು ಮಾವನ ಮಗಳು. ಹೇಗಿದೆ ಜೋಡಿ ಅಂತ ಹೇಳಿ ತಿಳಿಸಿ. ನೋಡಿ, ನಮ್ಮ ಅಮ್ಮನ ಥರನೇ ಇದ್ದಾರೆ ಚಿಕ್ಕಮ್ಮ. ಇವ್ರ ಹತ್ರ ನಾನು ತುಂಬ ಬೆಳೆದಿದ್ದೀನಿ. ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ನನ್ನನ್ನು ಚೈಲ್ಡ್ಹುಡ್ಡಲ್ಲಿ. ಚಿಕ್ಕವಳಾಗಿದ್ದಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಚಿಕ್ಕಮ್ಮ. ಇಷ್ಟ ಆಯಿತು. ಹಾಗೆ ಬೇರೆಯದ ಪಕ್ಕನೆ ತಮ್ಮನ ಹೆಂಡತಿ ಊರು. ಪಾಪು ನೋಡ್ಕೊಬರೋಣ ಅಂತ ಹೇಳಿ ತಮ್ಮ ಬುಲೆಟಲ್ಲಿ ಬಂದಿದ್ದ. ಕಾರಲ್ಲಿ ಬೇಡ ಬಾ, ಬುಲೆಟಲ್ಲೇ ಹೋಗೋಣ ಅಂತ ಹೇಳಿ ತಮ್ಮ ನನ್ನನ್ನು ಬುಲೆಟ್ ಗಾಡೀಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಕಾರಲ್ಲಿ ಅಮ್ಮನವೇ ನಮ್ಮ ಮನೆಯವರು ಕೂಡ ನನ್ನ ಹಿಂದೆಯೇ ಬರ್ತಾಯಿದ್ರು. ಪಾಪುನ ನೋಡಿಕೊಂಡು, ಪ್ರಿಯನ್ನ ನೋಡಿಕೊಂಡು, ಅಂದರೆ ತಮ್ಮನ ಹೆಂಡ್ತಿನ ನೋಡ್ಕೊಂಡು ಮಾತಾಡಿಸ್ಕೊಂಡು ನಾವು ಮೈಸೂರಿಗೆ ಹೊರಟ್ವಿ. ಇನ್ನು ಲಾಗು ನಾನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಎಲ್ಲರೂ ಅವರು ಇವರು ಸಿಗ್ತಾನೆ ಹೋಗ್ತಿದ್ರು ಮಾತಾಡಲಿಕ್ಕೆ. ಆ ಸಮಯದಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ನನಗೂ ಆಗ್ತಾನೇ ಇರಲಿಲ್ಲ. ಅದನ್ನು ಮುಗಿಸ್ಕೊಂಡು ಮೈಸೂರಿಗೆ ಹೋಗಿ ಹೋಗೋಣ ಅಂತ ಹೇಳಿ ಮಾತಾಡ್ಸ್ಕೊ ಬಂದ್ಬಿಡೋಣ, ಪಾಪು ನೋಡ್ಕೊಂಬರೋಣ ಅಂತ ಹೋದ್ವಿ. ಎಲ್ಲ ನೋಡಿಕೊಂಡು ನಾವು ಮೈಸೂರಿಗೆ ಬಂದ್ವಿ. ತಮ್ಮ ಅಮ್ಮ ಊರಿಗೆ ಹೋದರು. ಇದು ಬಂದು ಮಂಗಳವಾರದ ಬೆಳಗಿನ ಲಾಗು. ಬೆಳಗ್ಗೆ ನಾನು ಮಾಮೂಲಿ ಮಾಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನು ಮಲ್ಟಿಗ್ರೇನ್ ಪೌಡ್ರು ನಾನು ನಾನೇ ಮಾಡಿದಂಥ ಪೌಡ್ರ್ ಇದೆಯಲ್ಲ, ಅದರದ್ದು ಒಂದು ಮಾಲ್ಟ್ ಕುಡಿಯೋಣ ಒಂದು ಗ್ಲಾಸು ಅಂತ ಹೇಳಿ. ಮತ್ತು ಪಕ್ಕದಲ್ಲಿ ನುಗ್ಗೆಕಾಯಿ ಬೆ ನುಗ್ಗೆಕಾಯಿ ಮತ್ತು ಬೇಳೆ ಸಾಂಬಾರು ಹಿಂದಿನ ದಿನ ಮಾಡಿದ್ದಿತ್ತು ಸ್ವಲ್ಪ, ಅದನ್ನು ಕುದಿಸಿಡ್ತಾ ಇದ್ದೀನಿ. ಮಧ್ಯಾಹ್ನ ನಾವು ಕೂಡ ಬೀಗ್ರೂಟ ಇದೆ, ಬೀಗ್ರೂಟಕ್ಕೆ ನಮ್ಮ ಮನೆಯವರು ನಾನು ಹೋಗ್ತಾ ಇದ್ದೀವಿ. ಸ್ವಲ್ಪ ಸಾಂಬಾರು ಇರೋದ್ರಿಂದ ಅದಕ್ಕೆ ರೈಸ್ ಮಾಡಿ ಚಪಾತಿ ಮಾಡಿ ಹೋದರೆ ಮಕ್ಕಳು ಮನೇಲೇ ಇರೋದ್ರಿಂದ ಕೆಲವು ಬಾರಿ ಅವರು ಊಟಕ್ಕೆ ವ್ಯವಸ್ಥೆ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ವೆಜಿಟೇಬಲ್ಸು ಮತ್ತು ಇದು ಬಟ್ರ್ ಫ್ರೂಟ್ ನನಗೆ ತುಂಬ ಫೇವ್ರೇಟು. ನಾನು ಫ್ರೂಟ್ಸ್ ಫ್ರೂಟ್ಸ್ ಶಾಪ್ಗಳಲ್ಲಿ ಹೋದರೆ ನಾನು ಬಟ್ರ್ ಫ್ರೂಟ್ ಇದೆಯಾ ಅಂತಲೇ ಕೇಳೋದು, ನಂಗೆ ತುಂಬ ಇಷ್ಟ. ಅದ್ರ ಮಿಲ್ಕ್ ಶೇಕು ಇಷ್ಟ, ನಾನು ಹಾಗೇ ತಿಂತೀನಿ. ಕೆಲವ್ರು ಸಕ್ಕರೆ ಹಾಕ್ಕೊಳ್ತಾರೆ, ನಾನು ಏನೂ ಹಾಕ್ಕೊಳ್ಳಲ್ಲ. ಬಟ್ರ್ ಫ್ರೂಟನ್ನ ಒಂದು ಒಂದು ಸ್ಪೂನ್ ಸಹಾಯದಿಂದ ಒಂದು ಬೌಲ್ಗೆ ಎಲ್ಲ ಒಳಗಡೆ ತಿರುಳನ್ನು ತಗೊಂಡು ಹಾಗೇ ತಿಂತೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಅದರಲ್ಲಿ ನಮ್ಮ ದೇಹಕ್ಕೆ ಏನು ಬೇಕು ಪ್ರೋಟೀನಿಂದ ಹಿಡಿದು ಕ್ಯಾಲ್ಸಿಯಂ ಎಲ್ಲ ಕೂಡ ಆ ಒಂದು ಬಟರ್ ಫ್ರೂಟಲ್ಲಿ ಸಿಗುತ್ತೆ.
ಸಣ್ಣ ಆಗ್ಲಿಕ್ಕಂತೂ ಏನಾದರೂ ಡಯಟ್ ಮಾಡ್ತಾ ಇರುವಂಥವರು ಅದನ್ನು ಒಂದು ಟೈಮ್ ಆದರೂ ಕೂಡ ಬಟರ್ ಫ್ರೂಟನ್ನ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಅಂತೂ ಖಂಡಿತ ಸಿಗುತ್ತೆ ಅನ್ಬಹುದು. ನೋಡಿ, ನಾನು ಮಾಲ್ಟನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಫ್ರೂಟಲ್ಲಿ ಇವತ್ತು ಒಂದು ಫ್ರೂಟ್ ಬೇಕಲ್ಲ, ಅದ್ರ ಬದಲು ನನಗೆ ಬಟರ್ ಫ್ರೂಟನ್ನು ಕಟ್ ಮಾಡಿ ಇಟ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಮಾಲ್ಟ್ಸ್ ಮಿಕ್ಕಿದೆ, ಆಮೇಲೆ ಮಜ್ಜಿಗೆ ಮಿಕ್ಸ್ ಮಾಡಿ ಅಮ್ಮೋಗು ಕೊಟ್ಟರು ಅಮ್ಮೋಗು ಕೂಡ ಕುಡಿತಾನೆ. ಈಗ ಬಟರ್ ಫ್ರೂಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಲ್ಕ್ ಶೇಕ್ ಥರ ಮಾಡಿಕೊಂಡ್ರು ಕೂಡ ಸಕ್ಕರೆ ಮತ್ತು ಹಾಲು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದನೂ ಮಾಡಿ ಕುಡಿದ್ರೆ ಅಂತೂ ಇನ್ನೂ ಸಖತ್ತು ಟೇಸ್ಟ್ ಇರುತ್ತೆ. ನಾನು ಸಕ್ಕರೆ ಏನು ಕೂಡ ಯೂಸ್ ಮಾಡ್ತಿಲ್ಲ ಅಲ್ಲ, ಅದರಿಂದ ನೋಡಿ ಈ ಥರ ಹಣ್ಣು ಹಣ್ಣನ್ನು ನಾನು ಒಳಗಡೆ ಎಲ್ಲ ತಿರುಳನ್ನ ತಗೊಳ್ತೀನಿ. ಆ ಹಸಿರು ತಗೊಂಡ್ರೆ ಕಹಿ ಬರುತ್ತೆ, ಹಸಿರು ತಗೋಬಾರ್ದು ಜಾಸ್ತಿ. ಕ್ಲೀನಾಗಿ ಮೇಲ್ಗಡೆನೇ ಎಲ್ಲೋ ಥರ ಬರುತ್ತೆ ನೋಡಿ, ಅಷ್ಟನ್ನು ಮಾತ್ರ ಬೆಣ್ಣೆ ಥರ, ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ ನೋಡಿ ಕನ್ನಡದಲ್ಲಿ, ಅದು ಹಾಗೇ ಇರುತ್ತೆ. ಬೇಕು ಅಂದರೆ ಅದಕ್ಕೊಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ನೀವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಳ್ಳೋದ್ರಿಂದ ಬೆಣ್ಣೆ ಥರನೇ ಆಗುತ್ತೆ. ಅದನ್ನು ತಿನ್ನೋದ್ರಿಂದ ಆ ಅರೋಮ ಘಮ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಫೇವ್ರೇಟು ಬಟ್ರ್ ಫ್ರೂಟ್ ಅಂತ ಹೇಳ್ಬಹುದು. ಇವಾಗ ನಾನು ಒಂದು ಗ್ಲಾಸ್ ಮಾಲ್ಟ್ ಜೊತೆಗೆ ಒಂದು ಬಟ್ರ್ ಫ್ರೂಟನ್ನ ನಾನು ಬೆಳಗಿನ ತಿಂಡಿಗೆ ತಗೊಳ್ತಾ ಇದ್ದೀನಿ. ನಾನಿವತ್ತು ಮಾಲ್ಟ್ಗೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ, ಹಾಗೆ ಗಂಜಿ ಥರ ಮಾಡ್ಕೊಂಡು ತಿಂತಾಯಿದ್ದೀನಿ ಸ್ಪೂನಲ್ಲಿ, ಚೆನ್ನಾಗಿರುತ್ತೆ. ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡಿಲ್ಲ, ಜೊತೆಗೆ ಬಟರ್ ಫ್ರೂಟ್ ಇದೆಯಲ್ಲ ನೋಡಿ, ಈ ರೀತಿ ನಾನು ಇಷ್ಟನ್ನು ಮಾತ್ರ ಹಿಂಗೆ ತಿನ್ ತಿನ್ನೋ ಥರ ತಿನ್ನೋಕ್ಕೆ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಮತ್ತು ರೆಡಿ ಆದ್ವಿ ನಮ್ಮ ಮನೆಯವರು ನಾನು. ಬೀಗ್ರೂಟಕ್ಕೆ ಹೋಗ್ಬೇಕಲ್ಲ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಸಿಂಪಲ್ಲಾಗಿ ಒಂದು ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಬೀಗ್ರೂಟ ಅಲ್ವಾ, ಏನು ಬೇಡಪ್ಪ, ಮತ್ತು ಬಿಸಿಲು ಸ್ಯಾರಿ ಎಲ್ಲ ಉಡ್ಲಿಕ್ಕೆ ನನಗೆ ಹಿಂಸೆ ಅನಿಸುತ್ತೆ ಅಂದ್ಬಿಟ್ಟು ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಇಬ್ಬರು ಕೂಡ ಹೊರಡ್ತಾ ಇದ್ದೀವಿ. ಪರಿಮಳ ಗ್ರಂಥ ನೋಡಿದ್ರಿ, ಇದು ನನ್ನ ಬಳಗದ ನನ್ನ ಒಬ್ಬರು ಸಹೋದರಿ ಮನೆಗೆ ತಲುಪ್ತಾ ಇದೆ. ನೀವು ನೋಡಿದ್ದೀರಾ, ಕ್ಯಾನ್ಸರ್ ಪೀಡಿತ ಒಬ್ಬ ಹೆಣ್ಮಗಳು ಅದನ್ನು ಬೇಕು ಅಂತ ಹೇಳಿದರು, ಅದನ್ನು ತರಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಗುರುವಾರ ಅವ್ರ ಮನೆಗೆ ತಲುಪಿಸುವಂಥದ್ದನ್ನು ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ನಾನು ಈಗ ಹೊರಡ್ತಾ ಇದ್ದೀವಿ. ಸಿಂಪಲ್ ಡ್ರೆಸ್ಗಳೇ ಅಂತ ಒಂದು ಟೈಮ್ ನೆಮ್ಮದಿ ಅಂತ ಅನಿಸುತ್ತೆ ಸ್ಯಾರಿಗಿಂತ. ಯಾಕೆಂದರೆ ಈಗ ತುಂಬ ಬಿಸಿಲಲ್ಲ, ಬಿಸಿಲಲ್ಲಿ ಸ್ಯಾರಿ ವೇರ್ ಮಾಡೋದು ತುಂಬಾ ಸೆಕೆ ಥರ ಶುರುವಾಗ್ಬಿಡುತ್ತೆ. ಆದ್ದರಿಂದ ಡ್ರೆಸ್ಸನ್ನೇ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಂಟಿನ್ಯೂಸ್ ವೀಡಿಯೋಗಳ್ನ ಹಾಕೋದಕ್ಕೆ ಒಂದು ಸ್ವಲ್ಪ ಸಮಯ ಸಾಲ್ತಿಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿದಿನ ವಿಡಿಯೋ ಹಾಕುವಂಥದ್ದನ್ನು ಮಾಡ್ತೀನಿ.
ಹತ್ತು ಹನ್ನೊಂದು ಹನ್ನೊಂದು ಗಂಟೆ ಆಗಿತ್ತು ಅಂದ್ಕೊಳ್ತೀನಿ. ತುಂಬ ಬಿಸಿಲಿತ್ತು. ಹನ್ನೊಂದು ಗಂಟೆಗೆ ಎಷ್ಟೊಂದು ಬಿಸಿಲಿದೆಯಲ್ಲಪ್ಪ ಅನ್ನುವಷ್ಟು ಬಿಸಿಲಿತ್ತು. ಬನ್ನಿ ಎಲ್ಲ ಹೋಗೋಣ ಬೀಗರ ಔತಣಕ್ಕೆ ಹೊರಟ್ವಿ. ಎಂದಿನಂತೆ ಹೂಟಗಳ್ಳಿ ರೂಟೆಲ್ಲ ನಿಮ್ಗೆ ಗೊತ್ತಿದೆ. ಹಾಗೆ ಒಂದು ಸೈಡ್ ವ್ಯೂನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ನಾವು ಹೊರಟಿರುವಂಥದ್ದು ಹೊಳೆನರಸೀಪುರಕ್ಕೆ. ಹೊಳೆನರಸೀಪುರದ ಹತ್ರ ಒಂದು ಪಕ್ಕ ಒಂದೆರಡು ಕಿಲೋಮೀಟ್ರ್ ಅಷ್ಟೇ ಊರು, ಚಿಕ್ಕಮ್ಮನ ಊರು. ಅಲ್ಲೇ ಬೀಗರೂಟ ನಡೀತಾ ಇರುವಂಥದ್ದು. ಅಲ್ಲಿ ಜಾಸ್ತಿ ವೀಡಿಯೋ ತೆಗಲಿಕ್ಕಾಗಲಿಲ್ಲ, ನಿಮ್ಗೆ ಮುಂಚೆನೇ ಹೇಳಿದ್ದೀನಿ. ಎಲ್ಲರೂ ಇರ್ತಾರೆ, ಎಲ್ಲರೂ ಏನೋ ಒಂದು ನಮ್ಮ ಜೊತೆ ಮಾತಾಡ್ಕೊಂಡು ಕೂತಿರ್ತಾರೆ. ಆ ಸಂದರ್ಭದಲ್ಲಿ ವೀಡಿಯೋ ಮಾಡೋದಕ್ಕೆ ನನಗೆ ಆಗ್ತಿರಲಿಲ್ಲ. ನಾವು ಇಲ್ಲಿಂದ ಮೈಸೂರಿಂದ ಹೊರಟ್ವಿ. ಅಮ್ಮ ಊರಿಂದ ಅಂದರೆ ಪಿರಿಯಾಪಟ್ಟಣದಿಂದ ಕೆ ಆರ್ ನಗರಕ್ಕೆ ಅಮ್ಮ ಬರ್ತಾರೆ. ಅಮ್ಮನ ಅಲ್ಲಿನ ಪಿಕಪ್ ಮಾಡ್ಕೊಳ್ತೀನಿ. ಅಂದರೆ ಅಲ್ಲಿ ನಮ್ಮ ಕಾರ್ಗೆ ಅಮ್ಮ ಹತ್ಕೊಳ್ತಾರೆ. ಕೆ ಆರ್ ನಗರದಿಂದ ಕೆ ಆರ್ ನಗರಕ್ಕೆ ಅಮ್ಮ ಬರ್ತಾರೆ. ನಾ ಇಲ್ಲಿಂದ ಕೆ ಆರ್ ನಗರಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಅಮ್ಮನ್ನ ಕರ್ಕೊಂಡು ಅಲ್ಲಿಂದ ಸೀದಾ ಹೊಳೆನರಸೀಪುರಕ್ಕೆ ಹೊರಡ್ತೀವಿ. ವಿಡಿಯೋ ಹೇಗಿದೆ ಅನ್ನೋದು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಹೊಳೆನರಸೀಪುರದವರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮೂರಿಗೆ ಬಂದಿದ್ದೆ, ಯಾರಾದರೂ ವ್ಯೂವರ್ಸು ನನ್ನ ಚಾನಲ್ ನೋಡ್ತಾ ಇರುವಂಥವ್ರು ಇದ್ದರೆ ಕಮೆಂಟಲ್ಲಿ ತಿಳಿಸಿ.
ವಾಟ್ಸಪ್ ಎಲ್ಲ ನಡೆಯುತ್ತೆ. ಮನೆಗೆ ಹೋದ ಮೇಲೆ ಅವಳು ಫೋನ್ ಯೂಸ್ ಮಾಡೋದು ಆ ಲಾಕ್ ಓಪನ್ ಇನ್ನು ಮಾರ್ತೀನಿ ಆಫೀಸಿಗೆ ಬಂದಾಗ ಲಾಕ್ ಓಪನ್ ಆಗುತ್ತೆ, ಮನೆಗೆ ಹೋದಾಗ ಓಪನ್ ಆಗಲ್ಲ, ಆಫೀಸಿಗೆ ಬಂದಾಗ ಓಪನ್ ಆಗುತ್ತೆ. ಈ ತರ ಪ್ರಾಸೆಸ್ ನಡೀತಾನೆ ಹೋಗುತ್ತೆ.
ಇದು ಇಲ್ವಾಲ, ಮೈಸೂರಿಂದ ಮುಂದೆ ಬರುವಂತಹ ಊರು ಇದು.
ಯಾಕೆ ಅವಳು ಬರೀ ಆಫೀಸಲ್ಲಿ ಮಾತ್ರ ಫೋನ್ ಯೂಸ್ ಮಾಡೋದಾಗುತ್ತೆ, ಮನೇಲಿ ಯೂಸ್
ಇಲ್ವಾಲ ಆದಮೇಲೆ ಬಿಳಿಕೆರೆ ಬರುತ್ತೆ. ಬಿಳಿಕೆರೆಯಿಂದ ರೈಟ್ ತಗೊಂಡ್ರೆ ನಾವು K R Nagar route, K R Nagar ತಲುಪುವಂಥದ್ದನ್ನು ಮಾಡಬಹುದು.
ಈಗ ಕನೆಕ್ಟ್ ಆಗಿರೋದು
ನೋಡಿ ಕ್ಲೈಮೇಟ್ಸ್ ಹೆಂಗೆ ಕಾಣೋದು, ಮೋಡ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಸ್ವಲ್ಪ ಸಾಧಾರಣ ಬಿಸಿಲಿದ್ರೆ ಚೆಂದ ಇರುತ್ತೆ. ತುಂಬ ಹೆವಿ ಬಿಸಿಲಾಗ್ಬಿಟ್ರಂತೂ ಎ ಸಿ ಅಂತೂ ನನಗಾಗಲ್ಲ.
ಹೊಡಿತಾ ಇರ್ತದೆ, ಡೀಸೆಲ್ ಹೊಡಿತಾ ಇರ್ತದೆ.
ಕಾರಲ್ಲಿ ಆದಷ್ಟು ನಾನು ಎ ಸಿನ ಹಾಕ್ಸ್ಕೊಳ್ಳೋದಿಲ್ಲ. ನನಗೆ ಹೊರಗಡೆ ಗಾಳಿ ಬೇಕು ಅಂತ ವಿಂಡೋ ಎಲ್ಲ ಕ್ಲೋಸ್ ನಾನು ಓಪನ್ ಮಾಡ್ಕೊಳ್ತೀನಿ.
ಡೀಸೆಲ್ ಖಾಲಿ ಆಗ್ತೈತೆ.
ನಮ್ಮ ಮನೆಯಲ್ಲಿ ಮಕ್ಕಳು ಅವರೆಲ್ಲ ಇದ್ದರೆ ಎ ಸಿ ಹಾಕ್ಕೊಳ್ತಾರೆ. ನನಗಂತೂ ಎ ಸಿ ನನಗೆ ಅಡ್ಜಸ್ಟೇ ಆಗಲ್ಲ, ತಲೆನೋವು ಶುರುವಾಗುತ್ತೆ. ಒಂದು ಕಡೆ ಡೀಸೆಲ್ ಹಾಕಿಸ್ಕೋಬೇಕು. ಗಾಡಿನ ಸೈಡ್ಗೆ ಪೆಟ್ರೋಲ್ ಬಂಕ್ ಬಂತಲ್ಲ, ಪೆಟ್ರೋಲ್ ಹಾಕ್ಸ್ ಡೀಸೆಲ್ ಹಾಕ್ಸ್ಕೊಳ್ಳಿಕ್ಕೆ ನಮ್ಮ ಮನೆಯವರು ಗಾಡಿನ ನಿಲ್ಲಿಸ್ತಾ ಇದ್ದಾರೆ.
ಹಾಗೆ ಬಂದ್ವಿ. ಅಮ್ಮ ಕೆ ಆರ್ ನಗರದಲ್ಲಿ ನಮ್ಮ ಜೊತೆ ನಮ್ಮ ಕಾರ್ಗೆ ಹತ್ಕೊಂಡ್ರು. ವಿಡಿಯೋ ಮಾಡಲಿಕ್ಕಾಗಿಲ್ಲ, ಆಲ್ರೆಡಿ ನಾವು ಕೆ ಆರ್ ನಗರ ಬಂದಿದ್ದೀವಿ. ಅಮ್ಮ ನೋಡಿ ಹಿಂದೆ ಕೂತಿದ್ದಾರೆ, ಜ್ಯೂಸ್ ಕುಡ್ಸೋಣ ಅಂತ ಹೇಳಿ ಕಬ್ಬಿನ ಜ್ಯೂಸು. ಇನ್ನೇನು ಸಾಫ್ಟ್ ಡ್ರಿಂಕ್ಸ್ಗಳೆಲ್ಲ ಬೇಡ ಅಂತ ಹೇಳಿ ಕಬ್ಬಿನ ಜ್ಯೂಸು ಒಳ್ಳೆ ಒಳ್ಳೆಯದು. ಕೆಲವರು ತುಂಬ ಹೀಟು ಅಂತೀರ, ಇಲ್ಲ, ಕಬ್ಬಿನ ಒಂದು ಹಾಲಿದೆಯಲ್ಲ ತುಂಬ ದೇಹಕ್ಕೆ ಒಳ್ಳೆಯದು ಅಂತ ಹೇಳಬಹುದು. ಒಂದೊಂದು ಗ್ಲಾಸ್ ಕುಡಿದ್ವಿ, ಕುಡಿದು ಹೊಳೆನರಸೀಪುರ ಹೊರಡ್ತೀವಿ. ಇನ್ನು ಇದು ಬಂದು ಕೆ ಆರ್ ನಗರ. ಇನ್ನು ಕೆ ಆರ್ ನಗರದಿಂದ ಬೇರಿಯ ಹೋಗಬೇಕು, ಬೇರಿಯದಿಂದ ಮುಂದೆ ಹೊಳೆನರಸೀಪುರ. ವಿಡಿಯೋ ಕೆಲವು ಬಾರಿ ನಾನು ಸ್ವಲ್ಪ ಹೊತ್ತು ಈ ಕಬ್ಬಿನ ಹಾಲು ಕುಡ್ದು ಸ್ವಲ್ಪ ಹೊತ್ತು ನಿದ್ರೆ ಮಾಡಿಬಿಟ್ಟೆ. ಆ ಟೈಮಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಇದು ಕಾವೇರಿ ನದಿಯ ದ ದಡ ಅಂದರೆ ಸೇತುವೆ ನೋಡಿ. ನಾವಿವಾಗ ಹೊಳೆನರಸೀಪುರ, ಇದು ಹೊಳೆನರಸೀಪುರ ಬಂದ್ವಿ. ಅಲ್ಲಿ ಒಂದು ರೂಟ್ ಕೇಳ್ಕೊಬೇಕಿತ್ತು, ಗಾಡಿನ ಸೈಡ್ಗೆ ಹಾಕಿ ನಮ್ಮ ಮನೆಯವರು ಕೇಳ್ಕೊಳ್ತಾ ಇದ್ದಾರೆ. ಹೊಳೆನರಸೀಪುರದಿಂದ ಒಂದೆರಡು ಕಿಲೋಮೀಟ್ರ್ ಅಂತ ಅಂದ್ಕೊಳ್ತೀನಿ ಊರಿರೋದು. ಹೋಗ್ತಾ ಇದ್ದೀವಿ ಇವಾಗ. ಮದುವೆ ವ್ಲಾಗ್ ಆಗಲಿ, ಇವತ್ತಿನ ಅಂದರೆ ಬೀಗ್ರೂಟದ ವ್ಲಾಗ್ ಆಗಲಿ ಹೇಗೆ ಬಂತು ಅನ್ನೋದನ್ನು ತಪ್ಪದೆ ನನಗೆ ತಿಳಿಸಿ. ಇನ್ನು ಅಲ್ಲಿ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಮುಗಿಸ್ಕೊಂಡು ಹೊರಟ್ವಿ. ಯಾವುದು ಲಾಗನ್ನ ನಾನು ಕಂಟಿನ್ಯೂ ಮಾಡಿಲ್ಲ, ಊರಿಗೆ ಹೋಗೋದನ್ನು ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ಮದುವೆ ವ್ಲಾಗ್ ಆ್ಯಂಡ್ ಬೀಗ್ರೂಟದ ಒಂದು ವ್ಲಾಗ್ ಹೇಗೆ ಬಂದಿದೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮಗಿಷ್ಟ ಆಗಿದೆ, ಈ ತರಹ ವಿಡಿಯೋಗಳು ನಿಮಗೆ ಬೇಕು ಅನ್ನೋದಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಲೈಕ್ಗಳನ್ನ ಹೆಚ್ಚಿಗೆ ಕೊಡಿ. ಜೊತೆಗೆ ಹೊಸದಾಗಿ ಚಾನಲ್ ವೀಕ್ಷಣೆ ಮಾಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಇರಲಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ನಾನು ಹಾಕುವಂಥ ಪ್ರತಿನಿತ್ಯದ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ, ನೀವು ವಿಡಿಯೋನ ನೋಡಬಹುದು.
ರೋಡು ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ ಇತ್ತು. ಹೊರಟ್ವಿ, ಮನೆಗೂ ಕೂಡ ತಲುಪಿದ್ವಿ. ಇದು ಒಂದು ಕಡೆ ಕೆಲವ್ರಿಗೆ ಸ್ಪೆಷಲ್ ಊಟ ಅಂತೇಳಿ ಹೊರಗಡೆ ಟೇಬಲ್ ಸಿಸ್ಟಮ್ ಇತ್ತು. ಇದು ಒಳಗಡೆ ಬೇಕಾದವ್ರಿಗೆ ಒಳಗಡೆ ಊಟ ಬಡಿಸ್ತಾಯಿದ್ರು. ಅದೇ ಒಂದು ಸಣ್ಣ ಕ್ಯಾಪ್ಚರ್ನ ತಗೊಂಡೆ. ಬರಲಾ, ಇವತ್ತಿನ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಗ್ರಾಮೀಣ ಸೊಗಡು, ನಮ್ಮ ಗ್ರಾಮಗಳು ಅಂತ ಹೇಳ್ತೀವಲ್ಲ, ನಿಜವಾಗ್ಲೂ ಅಲ್ಲಿ ಬಾಂಧವ್ಯಗಳು, ಸಂಬಂಧಗಳು ಉಳಿಯುವಂತಹ ಒಂದು ಸ್ಥಳಗಳು ಅಂತ ಹೇಳಬಹುದು. ಒಂಥರ ಖುಷಿ ಆಗುತ್ತೆ. ಹಳ್ಳಿಯ ವಾತಾವರಣ ಒಂಥರ ಚೆಂದ ಇರುತ್ತೆ. ನಾವು ಸಿಟಿಲೇ ಇರ್ತೀವಿ ಹೌದು, ಒಮ್ಮೆ ಆದರೂ ಕೂಡ ಹಿಂಗೆ ಬಂದಾಗ ಅವರ ಮಾತುಕತೆಗಳನ್ನ ಕೇಳ್ತಾ ಇದ್ದರೆ ಒಂದು ಹಳೆಯ ನೆನಪು ನಮ್ಮ ಮುಂದೆ ಬಂದೋಗುತ್ತೆ ಅಂತ ಹೇಳಬಹುದು. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಬರ್ತೀನಿ. ಎಲ್ರಿಗೂ ಬಾಯ್.